ನಮ್ಮ Yogamukhi ಯೂಟ್ಯೂಬ್ ವಾಹಿನಿಯ ಎಲ್ಲ ಚಂದಾದಾರ ಬಂಧುಗಳಿಗೆ ನಮಸ್ಕಾರ ಹಾಗೂ ನನ್ನ ಆತ್ಮೀಯ ಯೋಗ ಬಂಧುಗಳಿಗೂ ಕೂಡ ಶರಣ ಶರಣಾರ್ಥಿ ಮತ್ತು ಆಶೀರ್ವಾದ. ನಿನ್ನೆ ತಾನೇ ಕರ್ಮ ಭೀತಿಯಿಂದ ಪಾರಾಗುವುದು ಹೇಗೆ ಅಂತ ಸ್ವಲ್ಪ ಅದು ಇದು ಹೇಳ್ತಾ ಹೇಳ್ತಾ ಸ್ವಲ್ಪ ಎಪಿಸೋಡ್ ದೊಡ್ಡದೈತೆ ಅಂದ್ಕೊಂಡು ಮೊಟಕುಗೊಳಿಸಿ ನಾಳೆ ಹೇಳ್ತೀನಿ ಅಂತ ಹೇಳಿದ್ದೆ. ಕೊಟ್ಟ ಮಾತಿನಂತೆ ಇವತ್ತು ಅದಕ್ಕೆ ಉತ್ತರ ನೀಡ್ತಾ ಇದ್ದೀನಿ, ಮುಂದುವರಿಸ್ತಾ ಇದ್ದೀನಿ. ಒಂದು ಹಾಡು ಕೇಳಿರೇನು? ಅನುಭಾವಗೀತೆ. ಹಿಂದಿನ ಕರ್ಮವನ್ನು ಇಂದುಣ್ಣಬೇಕು, ಹಿಂದಿನ ಕರ್ಮವನ್ನು ಇಂದುಣ್ಣಬೇಕು, ಇಂದಿನ ಕರ್ಮವನ್ನು ಮುಂದುಣ್ಣಬೇಕಾತ್ಮ. ಹರಪೂಜೆ ಗುರು ಸೇವೆ ಗು ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರದೇ ಸುಖ ಭೋಗಗಳುಂಟೆ, ಬರೇ ಸುಖ ಭೋಗಗಳು ದೊರಕುವುದುಂಟೆ ಆತ್ಮ ಅಂತ ಹೇಳ್ತದೆ ನಿಜಗುಣರು ಹೇಳ್ತಾರೆ. ಹಿಂದಿನ ಕರ್ಮ ಇದೊಂದು ಬ್ಯಾಲೆನ್ಸ್ ಶೀಟ್ ರೀ. ಈ ದೇಹದಿಂದ ಆತ್ಮ ಬಿಡುಗಡೆ ಆಗ್ತಾನ, ಆದ್ರೆ ಸಂಸ್ಕಾರಗಳನ್ನು ಕರ್ಮಗಳನ್ನು ಕಟ್ಟಿಕೊಂಡು ಹೋಗ್ತಾನೆ. ಹೇಗೆ ಬೀಜದ ಉಪಾಧಿ, ಬೀಜ ಆತ್ಮ ಬೀಜದ ಉಪಾಧಿ ಒಳಗಿರ್ತದೆ, ಹೌದಾ? ಬೀಜದ ಉಪಾಧಿ ಇರುತ್ತೆ. ಆ ಒಂದು ಹುಣಸೆ ಬೀಜ, ಅದ್ರಲ್ಲಿ ಎಲ್ಲ ಸಂಸ್ಕಾರಗಳ ಅಡುಗೆವ್ರಿ. ಹೆಮ್ಮರವಾಗಿ ಬೆಳೀತಕ್ಕಂಥ ಸಂಸ್ಕಾರ. ಆ ಇದು ಹುಂಚೆಯನ್ನು ಹೆಂಗಿರಬೇಕು, ಹಾಂ ಹೆಲ್ದಿಯಾಗಿರಬೇಕು, ಏನು ಎಲ್ಲ ಆ ಬೀಜದೊಳಗೆ ಅಡುಗೆದ. ಇಷ್ಟು ಒಂದು ಸಣ್ಣ ಬೀಜ. ಹಾಗೆ ಆತ್ಮವು ಒಂದು ಕೂಡ ಬೀಜ ಅಂತ ತಿಳ್ಕೊಂಡ್ರೆ, ನಾವು ಆತ್ಮವನ್ನು ತ್ಯಜಿಸಿ, ದೇಹದಂತೆ ತ್ಯಜಿಸಿ ನಾವು ಹೋದಾಗ ನಮ್ಮ ಕೂಡ ನಾವು ಇದುವರೆಗೆ ಗಳಿಸಿದಂಥ ಸಂಸ್ಕಾರ ಕರ್ಮಗಳನ್ನು ಕಟ್ಕೊಂಡು ಹೋಗ್ತೀವಿ. ವಾಪಸ್ ಮತ್ತೊಂದು ಜನ್ಮವನ್ನು ತಾಳಿದಾಗ ಹೇಗೆ ಒಂದು ಮೊಬೈಲ್ನಿಂದ ಸಿಮ್ ತೆಗೆದಾಗ ಆ ಸಿಮ್ನೊಳಗೆ ಆ ಡಾಟಾದೊಳಗೆ ಏನೇನು ಸಂಗ್ರಹ ಆಗ್ಯಾವಲ್ಲ ಬರ್ತಾವಲ್ಲ, ಹಾಗೇನೆ ಮೊಬೈಲ್ ಚೇಂಜ್ ಆಗುತ್ತೆ, ಬಟ್ ಸಿಮ್ನೊಳಗಿರ್ತಕ್ಕಂಥ ಎಲ್ಲ ಫೋನ್ ನಂಬರ್ಗಳು ಬರ್ತಾವಲ್ಲ, ಹಾಗೆ ಎಲ್ಲ ಪಾಪಗಳು, ಸಂಸ್ಕಾರಗಳು, ಕರ್ಮಗಳು ಆ ಸಿಮ್ ಕೂಡ ಬಂದ್ಬಿಡ್ತಾವೆ. ಈ ಆತ್ಮನೆಂಬ ಸಿಮ್ ಕೂಡ ಭೋಗಿಸ್ಬೇಕಪ್ಪ. ಅದ್ರ ಫಲನೇ ಇದು. ನಿಮ್ಮ ಪ್ರಶ್ನೆಗೆ ಉತ್ತರ ಏನಪ್ಪ ಅಂದ್ರೆ, ಅವ ಹೆಂಗದನ, ಅವಂಗ ದೇವ್ರು ಹೆಂಗೆ ಚಂದ ಇಟ್ಟಾನ, ನಾ ಇಷ್ಟೆಲ್ಲ ಮಾಡಿದರೂ ಯಾಕೆ ಇದು ಕೊಡೋದಿಲ್ಲ ಅನ್ನೋದಕ್ಕೆ ಪದೇ ಪದೇ ನಾ ಹೇಳೋದಪ್ಪ ಅಂದ್ರೆ ಕರ್ಮ ರೀ, ಕರ್ಮ, ಕರ್ಮ. ಹ್ಞೂ ಕರ್ಮ ಬಂಧನದೊಳಗೆ ಸಿಲುಕಿದವ್ರು ನಾವೆಲ್ಲರೂ.
ಏನಪ್ಪ, ಪಾಪ ಮಾಡಿದ್ದೀವಿ, ಕೆಟ್ಟ ಕರ್ಮ ಮಾಡಿದ್ವಿ, ಕೆಟ್ಟ ಕ ಅದೊಂದು ಬೀಜ, ಅದೊಂದು ಹೊ ಇದೊಂದು ಉಳುಮೆ. ಈ ಬಂದೀವಿ ಈ ಲೋಕದೊಳಗೆ ಒಂದು ಹೊಲ ಅದ, ಆ ಹೊಲದೊಳಗೆ ಉಳುಮೆ ಮಾಡ್ತೀವಿ. ಚಲೋ ಬೀಜ ಬಿತ್ತಿದ್ರಿ ಚಲೋ ಬೀ ಬೆಳೆ ಬರ್ತದೋ, ಕೆಟ್ಟ ಬೀಜ ಬಿತ್ತಿದ್ರಿ ಕೆಟ್ಟ ಬೆಳೆ ಬರ್ತದೋ, ಜಾಲಿ ಬೀಜ ಬಿತ್ತಿರಿ ಜಾಲಿ ಹಾಂ ಜಾಲಿ ಹುಡ್ತದೋ, ಹೌದಾ? ಮಾವಿನ ಬೀಜ ಬಿತ್ತಿರಿ ಮಾವು ಬರ್ತದೋ, ಬೇವಿನ ಬೀಜ ಬಿತ್ತಿರಿ ಬೇವು ಬರ್ತದೋ, ಬೇವಿನ ಬೀಜ ಬಿತ್ತಿ ಹ್ಞೂ ಏನು ಮಾಡಿದರೂ ಮಾವಿನ ಹಣ್ಣಿನ ಸಿಹಿ ಬರ್ಲಿಕ್ಕೆ ಶಕ್ಯ ಇಲ್ಲ. ಈ ಸತ್ಯ ನಿಮಗೆ ಗೊತ್ತದ, ಬಾರಿ ಬಾರಿ ಹೇಳಬೇಕಾಗಿಲ್ಲ, ಹೌದಾ? ಸೊ ಕರ್ಮ ಬಂಧನ, ಹಿಂದಿನ ಕರ್ಮ ಇಂದುನ್ನಬೇಕು, ಇಂದಿನ ಕರ್ಮ ಮುಂದುನ್ನಬೇಕಂತಿತ್ತಲ್ಲ ಕಲಿಕಾಲದ ದಶೆಯಿಂದಲೋ ಏನೋ ಇವತ್ತು ಏನಾಗಿದೆಪ್ಪ ಅಂದ್ರೆ ಇಂದಿನ ಕರ್ಮವನ್ನು ಇಂದೇ ಉಣ್ಣಬೇಕಾತ್ಮ ಅಂತಕ್ಕಂಥ ಕಾಲ ಬಂದಿದ್ದನ್ನು ನಾನು ನೋಡ್ತಾ ಇದ್ದೇನೆ. ಹಿಂದಿನ ಕರ್ಮ ಇಂದು ಉಣ್ಣಬೇಕಲ್ಲ, ಇಂದು ಮಾಡಿದ್ದು ಇವತ್ತೇ ಉಂಟ ಉಂಡು ಹೋಗ್ತೀರಿ ನೀವು. ಹ್ಞೂ ಇಂದು ಮಾಡಿದ್ದು ಇಂದ ಉಂಡು ಹೋಗ್ತೀರಿ. ಹಾಗಾದ್ರೆ ಈ ಕರ್ಮ ಭೀತಿಯಿಂದ ಕರ್ಮ ಬಂಧನದಿಂದ ಪಾರಾಗುವ ವಿಧಾನ ಹೆಂಗೆ? ಅದಕ್ಕೆ ನೀನು ಹೇಳ್ತೀರಿ ಅಂತ ಹೇಳಿದ್ರಿ, ಬರೀ ಇದನ್ನ ಮಾಡಕತ್ತೀರಲ್ಲ ಅಂತಂದ್ರೆ ಅದಕ್ಕೆ ಉತ್ತರ ಹಿಂಗದು. ಒಂದು, ಬೇಕಾದ ಕರ್ಮ ಮಾಡಿರಿ, ಕೆಟ್ಟ ಕರ್ಮನೇ ಮಾಡಿರಿ, ಒಳ್ಳೆಯ ಕರ್ಮನೇ ಮಾಡಿ, ಅದು ಪೂರ್ವಜನ್ಮದ ಸಂಸ್ಕಾರದ ಫಲವಾಗಿ ಏನು ಮಾಡ್ತೀರಿ ಮಾಡಿರಿ, ಯಾರೂ ಅದನ್ನು ತಡೆಯೋದಿಲ್ಲ, ಮತ್ತು ನಿಮ್ಗೆ ಅದರಿಂದ ವಿಧಿ ಮಾಡಿಸ್ತದೆ. ಆದ್ರೆ ಒಂದು ನೆನಪಿಡಿ, ಮಾಡುವ ಪ್ರತಿ ಕರ್ಮವನ್ನು ಕೂಡ ಭಗವಂತನಿಗೆ ಅರ್ಪಿಸಿಬಿಡಿ. ಇಷ್ಟೇ ಇಷ್ಟೇ, ಭಾಳ ಸಿಂಪಲ್ ಅದು. ಕೆಟ್ಟ ಕರ್ಮ ಮಾಡಿದ್ವಿ ತಂದೆ ನೀನೇ ಮಾಡಿಸಿದ್ದು ಅಂತ ಹೇಳಿಬಿಡಿ. ನಾಯಿನ್ನ ನೀನೇ ಮಾಡಿಸಿದ್ದು ತಂದೆ, ನೀನೇ ಮಾಡಿಸಿದ್ದಿ. ಒಳ್ಳೇದು ಮಾಡಿಸಿದ್ದು ತಂದೆ, ಮಾಡಿಸಿದ್ದು ನೀನೇ, ನಾನು ಕಾರಣ ಅಲ್ಲ. ಹೌದಾ? ಇಷ್ಟು ಹೇಳಿ ಸಾಕು. ಕೆಟ್ಟ ಕರ್ಮಕ್ಕೂ ನೀನೇ ಹೊಣೆ, ಹಾಂ, ಒಳ್ಳೆಯ ಕರ್ಮಕ್ಕೂ ನೀನೇ ಹೊಣೆ ತಂದೆ ಅನ್ಬೇಕು. ಪ್ರ ಭಗವಂತನೇ ಅರ್ಪಿಸ್ಬೇಕು. ಭಗವಂತನಿಗೆ ನಿಮ್ಮ ಪ್ರತಿಯೊಂದು ಕರ್ಮವನ್ನು ಅರ್ಪಿಸಿದ್ರೆ ದಗ್ದಾಗ್ಬಿಡ್ತದೆ ಅದು. ಕೆಟ್ಟದೇ ಇರಲಿ ಏನೇ ಇರಲಿ, ಹೌದಾ? ಕೆಟ್ಟ ಕರ್ಮ ಕೆಟ್ಟ ಕರ್ಮ ಆಗೋದೇ ಇಲ್ಲ, ಯಾಕೆ ಅವನೇ ಮಾಡಿಸಿದ್ದಲ್ಲ. ನಾನು ನಿಮಿತ್ತ ಮಾತ್ರ, ಹೌದಾ? ನಾನು ನಿಮಿತ್ತ, ಮಾಡಿಸಿದವನು ನೀನು. ನಾನು ನುಡಿದದ್ದು ಈ ಕೆಟ್ಟದಿರ್ಬೋದು, ನುಡಿಸಿದವ ನೀನು. ಶರಣರು ಇದನ್ನೇ ಮಾಡಿದರು. ಹ್ಞೂ ಏನು ಮಾತಾಡ್ತೀವಿ, ಮಾತಾಡ್ಸದ ಅವ. ಏನು ನುಡಿಸ್ತಾನ ಅವ, ಮಾಡಿ ನುಡಿಸಿದವತ ಅವ. ಏನು ಮಾಡಿಸ್ತಾನ, ಮಾಡಿಸಿದ ಆತ ಅಂತ ಭಾವನಾದಿಂದ ಮಾಡ್ರಿ, ಸಮರ್ಪಣ ಭಾವದಿಂದ ಮಾಡ್ರಿ, ಅರ್ಪಣ ಭಾವದಿಂದ ಮಾಡಿ. ದೇವರೇ, ನೀವು ಪಾಪಕ್ಕೆ ಅಂಟ್ಕೊಳ್ಳೋದಿಲ್ಲ ರೀ, ಖಂಡಿತವಾಗಿಯೂ. ಕರ್ಮಗಳು ನಿಮ್ಗೆ ಅಂಟಿಕೊಳ್ಳೋದೇ ಇಲ್ಲ. ಸತ್ಯ ಸತ್ಯ ಸತ್ಯ.
ನಾ ಹೇಳಿದ ಸರಳದಲ್ಲ, ಹೌದಾ? ಆದ್ರೆ ನಾಟಕ ಮಾಡ್ತೀವಿ ನಾವು ಎಲ್ಲದಕ್ಕೂ, ತಂದೆ ನೀನೇ ಅಂತೀರಿ. ಆದರೆ ಒಳಗೆ ಅಹಂಕಾರ ಬಿಡೋದಿಲ್ಲ, ಅಹಂಕಾರ ಬಿಡೋದಿಲ್ಲ ರೀ. ಅಷ್ಟು ಸರಳಿಲ್ಲ ಕರ್ಮ ಕಳ್ಕೊಳ್ಳೋದು. ಸಮರ್ಪಣಾ ಭಾವದಿಂದ ಮಾಡಿಸಿದವ ಎಲ್ಲ ನೀನೇ ಅಂತಂದ್ರೆ ಸರಳ ಅದ ಕರೆ, ಬಟ್ ಅದು ಬರೋದಿಲ್ಲ. ಏನು ಮಾಡೋದು? ಬರೋದಿಲ್ಲ, ಅಲ್ಲೇ ತಪ್ಪಿದ್ದು. ಆದ ಕಾರಣ ಒಂದು ಭಕ್ತಿ ಭಾವ ಇರಬೇಕು. ಏನು ಮಾಡಿಸ್ತಾನ ಪರಮಾತ್ಮನ ಇಚ್ಛೆದಿಂದ ಎಲ್ಲ ಆಗ್ತದಂತ ತಿಳ್ಕೊಬೇಕು, ಹೌದಾ? ಭಕ್ತಿಯೋಗ, ಕರ್ಮಯೋಗದ ಕೂಡ ಭಕ್ತಿಯೋಗ ಕೂಡಿಸ್ಬೇಕ್ರಿ. ಮಾಡಿಸುವಾತ ನೀನೇ, ಆಡಿಸುವಾತ ನೀನೇ, ಹಾಂ, ನೀನು ನುಡಿದಂತೆ ನಡಿತೀನಿ, ನೀ ನಡೆದಂತೆ ನಡೆಸ್ತೀನಿ ನಡಿತೀನಿ, ಹೌದಾ? ನೀ ಮಾತಾಡ್ದಂತೆ ಮಾಡಿಸ್ತೀನಿ, ನೀ ಮಾಡಿದಂತೆ ಮಾಡಿಸ್ತೀನಿ ತಂದೆ, ಒಪ್ಪಿಸಿಬಿಡಿ, ಮುಕ್ತರಾಗಿರ್ತೀರಿ. ಒಂದೇ ಒಂದು ಒಟ್ಟ ಅದು ಬಿಡೋದಿಲ್ಲ. ಮಾಡಿದ್ದು ನಾನು, ಮಾಡಿದ್ದು ನಾನು, ಮಾಡಿದ್ದು ನಾನು ಅಂತೀರಿ, ಎಲ್ಲ ಮಾಡಿದ್ದು ನಾನು ಅಂತೀರಿ. ಅದನ್ನು ಕೆಟ್ಟದ್ದು ಮಾಡಿದ್ದು ನಾನು ಅಂದು, ನಾ ಮಾಡಿಲ್ಲ ಅಂದ್ಬಿಡಿ, ನಾ ನಾ ಇದು ಕೆಟ್ಟದ್ದು ಮಾಡಿದ್ದು ನಾನು ಅಂತಿರಲ್ಲ, ಸಿಕ್ಕೊಂಡ್ಬಿಡ್ತೀರಿ ಅಷ್ಟೇ. ಅದನ್ನು ನಿಮ್ಮ ಮನಸ್ಸು ಒಪ್ಕೊಂತದಲ್ಲ, ನೀ ಕೆಟ್ಟದ್ದು ಮಾಡಿ ಮಗನೇ, ಕೆಟ್ಟದ್ದು ಮಾಡಿ ಮಗನೇ ಅಂದ್ರೆ ಮನಸ್ಸು ಒಪ್ಕೊಂಡ್ಬಿಡ್ತಲ್ಲ. ಯಾವಾಗ ಮನಸ್ಸಿನೊಳಗೆ ಮನಸ್ಸೆಂಬ ಸಾಫ್ಟ್ವೇರ್ ಹೋಗ್ತದೆ, ಕರ್ಮ ಏನಾಗುತ್ತೆ, ಸೇವ್ ಆಗಿಬಿಡ್ತದೆ. ಅಲ್ಲಿ ಕರ್ಮ ಸೇವ್ ಆಗಿಬಿಡ್ತದೆ ಕಂಪ್ಯೂಟರ್ನೊಳಗೆ, ಮಾನಸಿಕ ಕಂಪ್ಯೂಟರ್ ಒಳಗೆ ನಾನು ಮಾಡಿದ್ದಿದ್ದು ಅನ್ನೋ ಭಾವದಿಂದ ಮಾಡ್ತಿರಲ್ಲ, ಸೇವ್ ಆಗಿಬಿಡ್ತದೆ. ನೀನು ಮಾಡಿದ್ದಂದ್ರೆ ಡಿಲೀಟ್ ಆಗಿಬಿಡ್ತದೆ. ಬೇಕಾದ್ ಮಾಡಿರಿ, ನೋಡಿರ್ತಿಲ್ಲ ವಾಚ್ the history ಅಂತಿಕೊಂಡು ಹಿಸ್ಟ್ರಿ ವಾಚಿಂಗ್ ಅಂತ ಬರ್ತದೆ ರೀ, ಸೊ ನೋಡಿದ್ದು ಅದನ್ನು ಡಿಲೀಟ್ ಮಾಡಿರಿ. ಹಂಗೆ ಏನು ಮಾಡಿದ್ದು ಡಿಲೀಟ್ ಮಾಡೋದು ಪರಮಾತ್ಮ ಅರ್ಪಣೆ ಮಾಡಿದಾಗ ಸಣ್ಣ ವಿಷಯ ಅದು. ಆದ್ರೆ ನೀವು ಯಾರೂ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅಷ್ಟು ಬುದ್ಧಿ ನಿಮಗಿಲ್ಲ. ಹಾಂ, ಚಲೋ ಈಗ ನಾ ಹೇಳಿದ ಕೂಡ ನೀವೇನು ಮಾಡ್ತೀರಿ ಗೊತ್ತೇನ? ಚಲೋ ಮಾಡಿದ್ದು ನಾನು ಅನ್ನಿಸ್ತದ, ಕೆಟ್ಟದ್ದು ಮಾಡಿದ್ರೆ ಗುರುಗಳು ಹೇಳ್ಯಾರಲ್ಲ, ಅದಕ್ಕೆ ದೇವರ ನೀನ ಮಾಡಿದ್ದು, ಯಾಕೆ ನಮ್ಮ ಗುರುಗಳು ಹೇಳ್ಯಾರ, ಕೆಟ್ಟದ್ದೇನು ಮಾಡ್ಯಾರ ನೀನ ಮಾಡಿಸಿಯಪ್ಪ ಅಂತಂದ್ರೆ. ಆದ್ರೆ ಅದೇ ನಾನು ಚಲೋ ಮಾಡಿದಾಗ ಚಲೋ ಮಾಡಿದಾಗ ನಾ ಹೆಂಗೆ ಮಾಡಿದೆ, ನಾ ಮನೆ ಕಟ್ಟಿದ ಹೆಂಗೆ, ನಾ ಹೊಲ ಹಿಡ್ದೆ ಹೆಂಗೆ, ಇಲ್ಲ ರೀ, ಇಲ್ಲ ರೀ, ಅದೇ ತಪ್ಪುದು. ನಾ ಹೇಳ್ತೀನಿ, ನನಗೆ ಪಕ್ಕ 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 ಅನುಭವ ಇದೆ. ನಾನು ಎಲ್ಲಿ ನನಗೆ ಗೊತ್ತದಲ್ಲ, ಅದಕ್ಕೆ ನಾನು ಇದು ಪ್ರತಿ ಸಲ ಬಂದವ್ರಿಗೆ ಆಶ್ರಮ ಮಸ್ತ್ ಆಗೈತಲ್ಲ ಅಂದ್ರೆ ಪರಮಾತ್ಮನ ಅಂದ್ಬಿಡ್ತೀನಿ ನಾನು. ಹೆಂಗೆ ಅಂದ್ಕೊಳ್ಳಿ ಕನ್ಫ್ಯೂಷನ್ ಆಗುತ್ತೆ ಅವ್ರಿಗೆ, ಪರಮಾತ್ಮೆ ಹೆಂಗೆ ಕೊಟ್ಟ, ಹೆಂಗೆ ಮಾಡಿಸಿದ. ದೊಡ್ಡ ಇದೊಂದು ಭಾಳ ಪರಮಾತ್ಮನ ಜೊತೆ ಸಂಬಂಧ, ನನ್ನ ಅವನ ಸಂಬಂಧ ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಅವ ಹೆಂಗೆ ಮಾಡಿಸ ನಿಮ್ಗೆ ಗೊತ್ತಿಲ್ಲ. ಪರಮಾತ್ಮ, ಆ ಪರಮಾತ್ಮ ನನಗೆ ಒಮ್ಮೆ ಒಂದು ಸ್ವಲ್ಪ ಇದನ್ನ ನಾ ಮಾಡಿದ್ದು, ಆಶ್ರಮ ನಾ ಮಾಡಿದ್ದು ಅಂತ ಬಂದ್ಕೂಡ ಇಕ್ಕರಿಸಿ ಬಿಡ್ತಾನೆ ರೀ.
ವಿಕೃಸಿ ಬಿಡ್ತಾನೆ. ನೀ ಮಾಡಿದ್ದೆ ಮಗನ ಮಾಡು ಅಂತಿಕೊಂಡು ಅಂತಿಕೊಂಡು ಅದಕ್ಕೆ ನಾ ಮಾಡಿದ್ದನ್ನು ಸೊಕ್ಕ ಹೋಗ್ಬಿಡುತ್ತೆ ನನಗೆ. ಅದಕ್ಕೆ ಈಗ ಮಾತಾಡ್ತೀನಿ ನಾನು, ನಾ ಮಾಡಿದ್ದನ್ನು ಹೋಗ್ಬೇಡ್ರೂಪ, ನೀನೇ ಮಾಡಿಸಿದ್ದು ಅನ್ರಿ, ನೀನು ಮಾಡಿದ್ದೇನ್ರಿ, ನೀನು ಮಾಡಿದ್ದು ಇದು ನಿಂದು, ಇದು ನಿಂದು ಅಂದ್ರಿ ಸುಖ ಸುಖ ಸುಖ. ಇದು ನಾನು ಮಾಡಿದ್ದು ತಪ್ಪಾಗಲಿ ಒಪ್ಪಾಗಲಿ, ನಾನು ಮಾಡಿದ್ದನ್ನು ಭಾವ ಒಳಗಡೆ ಬೇರೂರಿ ಬಿಟ್ಟಾಗ ದುಃಖ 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 ರೀ. ಹ್ಞೂ ಭಾಳ ದುಃಖದ. ನೀವೆಲ್ಲರೂ ಒದ್ದಾಡೋದು ಇದೇ ಕಾರಣಕ್ಕೆ. ನನ್ನ ಮಕ್ಕಳು, ನನ್ನ ಅಳಿಯ, ನನ್ನ ಗಂಡ, ನನ್ನ ಮಾವ, ನನ್ನ ಮನೆ, ಈ ನನ್ನ ನನ್ನ ನನ್ನ, ನಾನು ನಾನು ನಾನು, ನಾ ಮಾಡಿದ್ದು ನಾ ಮಾಡಿದ್ದು ನಾ ಮಾಡಿದ್ದು ಎಲ್ಲಿವರೆಗೆ ಅಂತೀರಿ? ದುಃಖದಿಂದ ಬಿಡುಗಡೆ ಇಲ್ಲ ಇಲ್ಲ ಇಲ್ಲ. ನೀ ಮಾಡಿದ್ದು ನೀ ಮಾಡಿದ್ದು ಅನ್ರಿ ಸುಖ ಸುಖ ಸುಖ. ಹೌದಿಲ್ಲ? ಮತ್ತು ನೀವು ಹಂಗದಿರಿ, ನಿಮ್ಮ ಒಳಗಿನ ಭಾವ ಹಂಗದ. ಬೇಕಾದ್ರೆ ನೋಡ್ರಿ, ಬೇಕಾರೆ ಯಾರು ಸ್ವಾಮಿಗಳು ಬರ್ತಾರೆ, ಸ್ವಾಮಿಗಳು ಬಂದಾಗ ಮನೆ ಕರ್ಕೊಂಡು ಹೋಗ್ತೀರಿ. ಎಂಥ ಮನೆ? ಹೊಸ ಮನೆ, ಗೃಹ ಪ್ರವೇಶ ಕರೆಸ್ತೀರಿ, ಜಗದ್ಗುರುಗಳನ್ನ ಅವ್ರನ್ನ ಕರೆಸ್ತೀರಿ. ಗುರುಗಳ ಬುದ್ಧಿ ಬರ್ರಿ, ತಮ್ಮ ದಯದಿಂದ ಒಂದು ಹೊಸ ಮನೆ ಕಟ್ಟೀನಿ ಬರ್ರಿ ಅಂತ ಪಾದ ಹಾಕ್ರಿ ಅಂತಾರೆ. ಕರ್ಕೊಂಡು ಹೋಗ್ತಾರ, ಅಡ್ಡಾಡಿ ತೋರಿಸ್ತಾರೆ. ಗುರುಗಳಿಗೆ ಭಾಳ ಖುಷಿ ಆಗ್ಬಿಡ್ತೈತೆ, ಅವ್ರ ಮನೆ ಅಂತ ಮನೆ ನೋಡಿ ಭಾಳ ಚಂದ ಐತಿಲ್ಲಪ್ಪ ಅಂತಾರೆ ಅವ್ರ ಗುರುಗಳು. ಹೌದಾ? ಅವಾಗ ತಾವೇನಂತೀರಿ? ಬುದ್ಧಿ ಎಲ್ಲ ತಮ್ಮದಲ್ರಿಪ್ಪ, ಎಲ್ಲ ತಮ್ಮದಲ್ರಿಪ್ಪ ಅಂತೀರಿಲ್ಲ ಹೇಳ್ರಿ ಬೇಕಾರೆ. ಒಳಗಿನ ಮನಸ್ಸು ತಮ್ಮದ ಅಂದ್ರೆ ನಂದೇನೂ ಅಲ್ಲ, ಎಲ್ಲವೂ ಭಗವತ್ ಕೃಪೆ, ಎಲ್ಲವೂ ಗುರುಕೃಪೆ ಅಂತೀರಿ. ಬಟ್ ಎಷ್ಟು ಚಾಲಾಕಿಗಳದಾರಪ್ಪ ಅಂದರೆ ನೀವು ಗುರುಗಳು ಹೇಳಿದಿರ ಅರಮನೆ ಅಂತ ಮನೆ ತಮ್ಮದರಿಪ್ಪ ಅಂದರೆ ಅಕಸ್ಮಾತ್ ಗುರುಗಳು ಹಿಂಗೆ ನಮ್ಮ ಮಠ ಸಾಂದದ ಹಂಗೆ ನಾ ಇಲ್ಲೇ ಇದ್ಬಿಡ್ತೀವಿ ನಮ್ದ ಅಂದ್ರೆ ನೀವು ಇನ್ನೊಂದು ಮನೆ ಕಟ್ಕೋ ಅಂತ ಹೇಳಿದ್ರೆ ಅಂದ್ರೆ ಏನು ಮಾಡವ್ರಿ ನೀವು? ಏ ಗುರುಗಳ, ಹಾಂ ತಲೆಗಿಲಿ ಕೆಟ್ಟೈತ್ರ ಅಂತೀರಿ ನೀವು, ತಲೆಗಿಲಿ ಕೆಟ್ಟೈತ್ರ ಅಂತೀರಿ. ಸೊ ಭಾವ ತಕ್ಷಣ ಚೇಂಜ್ ಆಗಿಬಿಡುತ್ತೆ ರೀ. ಹಿಂಗಿದ್ದದ್ದು ಹೆಂಗೆ ಇನ್ನ ಈಗ ಅಂದಿದ್ದಿಲ್ಲ ತಮ್ಮದ ಎಲ್ಲಪ್ಪ ಎಲ್ಲ ಅಂತಂದ್ರೆ ಮತ್ತೆ ಕೊಡಲಿಲ್ಲ ಯಾಕೆ ಅವ್ರಿಗೆ? ಕೇಳಿದರು ಸಾಧ್ಯ ಇಲ್ಲ. ತಮ್ಮದು ಅಥವಾ ನಮ್ಮ ತಮ್ಮದು ನನ್ನದಲ್ಲ ಅನ್ನೋ ಭಾವ ಬರಲಿ ಬರ್ಲಿಕ್ಕೆ ಶಕ್ಯನೇ ಇಲ್ಲ. ಅದಕ್ಕೆ ಒದ್ದಾಡಕತ್ತೀರಿ, ಒದ್ದಾಡ. ಸೊ ನಾನು ಹೇಳೋದು ಫೈನಲ್ ಅದ. ಒಂದು ಏನೇ ಮಾಡಿರಿ, ಕೊಲೆ ಮಾಡಿರಿ, ಸುಲಿಗೆ ಮಾಡಿರಿ, ಏನೇ ಮಾಡಿರಿ, ಭಗವಂತಗೆ ಅರ್ಪಿಸ್ಬಿಡ್ರಿ, ಅರ್ಪಿಸ್ಬಿಡ್ರಿ. ಖಂಡಿತ ನಾನು ಬೇಕು. ಈಗ ನೋಡಿ ಬೇಕಾರೆ ಒಂದು ಪ್ರಾಣಿ ವಧೆ ಮಾಡಿದ್ರೆ ಇದು ಆಗುತ್ತಂತಾರೆ, ಪಾಪ ಬರುತ್ತಂತಾರೆ. ಒಂದು ಗೋಕು ಅಂದ್ರೆ ಪಾಪ ಬರುತ್ತಂತಾರೆ. ಈ ಮುಸಲ್ಮಾನರು ಇವು ಕಟುಕರು, ಕಟುಕರು ಅಂತ ಮುಸಲ್ಮಾನರು ಅನ್ನೋಕ್ಕಿಂತ ಕಟುಕರು.
ಹಾಂ, ಪ್ರಾಣಿ ವಧೆ ಮಾಡುವವರು ಎಷ್ಟು ಸಾವಿರಾರು ಪ್ರಾಣಿಗಳ ವಧೆ ಮಾಡ್ತಾರಲ್ರಿ, ಗೊತ್ತದ? ಹಂಗಾರ ರೌರವ ರೌರವ ನರಕಕ್ಕೆ ಹೋಗ್ಬೇಕಾಗಿತ್ತಲ್ಲ. ನಿಮ್ಗೆ ಗೊತ್ತಿರಲಿ ಒಳಗಿನ ಒಂದು ತಂತ್ರ ಏನಪ್ಪ ಅಂದ್ರೆ, ದೇವರ ಅವ್ರು ದಿನಾಲು ಪ್ರಾರ್ಥನೆ ಮಾಡ್ತಾರಂಥವ್ರು. ಸ್ವಲ್ಪ ಭಗವಂತ ಕಾನ್ಷಿಯಸ್ನೆಸ್ ಇತ್ತಪ್ಪ ಅಂದ್ರೆ, ದೇವರ ಇದು ತಪ್ಪನ್ನು ನನಗೆ ಗೊತ್ತೈತೆ, ನಾನು ನನ್ನ ಜೀವನ ನಿರ್ವಹಣೆ ಇದನ್ನು ಮಾಡ್ತಾಯಿದ್ದೀನಿ, ನಿನಗೆ ಅರ್ಪಿಸ್ತಾ ಇದ್ದೀನಿ ಅಂತ ಬರೋ ಮನೋಭಾವದಿಂದ ಮಾಡ್ತಾರೆ. ಅದು ಹಿಂದಿನವ್ರು ಮಾಡಿದ್ರು, ಬಟ್ ಈಗಿನವ್ರಿಗೆ ಆ ಜ್ಞಾನ ಇಲ್ಲ ರೀ, ಭಗವದ್ ಅರ್ಪಣೆಯ ಭಾವ ಇಲ್ಲವೇ ಇಲ್ಲ. ಹೌದಾ? ಇದು ನನ್ನ ಕುಲಕಸಬಿದು, ನನ್ನ ಹೊಟ್ಟೆ ಪಾಡಿಗೋಸ್ಕರ. ಆದ್ರೆ ಎಲ್ಲಿ ಸಿಕ್ಕಾಕೊಂತಾರಪ್ಪ ಅಂದ್ರೆ ಮತ್ತೆ ಮುಂದುವರಿತದ, ಸಾಕು ಹ್ಞೂ ಸಾಕು. ಎಲ್ಲಿ ಸಿಕ್ಕಾಕೊಂತೀವಿ ನಾವಪ್ಪ ಅಂದ್ರೆ ಕಟುಕರಾಯಿತು, ನಾವಾತು ಸಿಕ್ಕಾಕೊಂತೀವಿ. ಹೆಂಗೆ ಸಿಕ್ಕಾಕೊಂತೀವಿ ಅನ್ನೋ ತಂತ್ರ ನನಗೆ ಗೊತ್ತದು. ಆದ್ರೆ ಎಲ್ಲವನ್ನು ವಿಷಯವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಪದೇ ಪದೇ ಇಷ್ಟ ಹೇಳೋದು, ನಾನು ಎಂಬ ಭಾವ ಒಳಿದು ನೀನು ಎಂಬ ಭಾವದೊಂದಿಗೆ ಎಲ್ಲವೂ ನೀನೇ ಮಾಡಿಸಿದ ತಂದೆ ಅನ್ನೋ ಭಕ್ತಿ ಭಾವದಿಂದ ಹೋದ್ರೆ ಕರ್ಮ ಬಂಧನ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ. ಕರ್ಮ ಬಂಧನ ನಿಮಗೆ ಅಂಟುಕೊಳ್ಳೋದಿಲ್ಲ, ನೀವು ಮುಕ್ತರಾಗಿರ್ತೀರಿ. ಅದೇ ಕ್ಷಣ ಅದೇ ಕ್ಷಣ ಮುಕ್ತರಾಗ್ತೀರಿ, ಪರಿಶುದ್ಧರಾಗ್ತೀರಿ. ಎಷ್ಟು ಪಾಪ ಮಾಡಿದರೂ ಕೂಡ ನೀನೇ ಮಾಡಿಸಿದ್ದು. ಇದಕ್ಕೆ ಪೂರಕವಾಗಿ ಒಬ್ಬ ಕಾನ್ಸ್ಟೇಬಲ್, ನನ್ನ ಶಿಷ್ಯ ಕಾನ್ಸ್ಟೇಬಲ್ ಆದ. ಭಾಳ ಸಜ್ಜನ, ಭಾಳ ಸಜ್ಜನ. ನಾನು ನನ್ನ ನಾನು ಅನೇಕ ಆಧ್ಯಾತ್ಮ ಬೋಧನೆ ಮಾಡಿ ಮಾಡಿ, ಅನೇಕ ದೀಕ್ಷಾ ಕೊಟ್ಟು ಕೊಟ್ಟು, ಅನೇಕ ಸಾಧನೆ ಮಾಡಿ ಮಾಡಿ ಅವನಿಗೆ ಇಷ್ಟು ಸಜ್ಜನಾಗಿದ್ನಲ್ಲ, ಅವನಿಗೆ ಪಾಪದ ಯಾವ ಲೇಷವೂ ಇದ್ದಿಲ್ಲ, ಪಾಪದ ಯಾವ ಅಂಶವನ್ನು ಅವನು ಮಾಡಿದ್ದಿಲ್ಲ. ಆದರೆ ಆತ ಯಾವಾಗ ಪೊಲೀಸ್ ಪೇದೆ ಆದ, ಸಂಕಟ ಬಂತು. ನಾಲ್ಕೈದು ತಿಂಗಳಾಗಿತ್ತು, ಒದ್ದಾಡ್ತಿದ್ದ ಒದ್ದಾಡ್ತಿದ್ದ, ಅದಕ್ಕೊಂತ ಬಂದ, ಗುರೂಜಿ ನೀವು ಹೇಳಿದ ಕಥೆನೇ ಬೇರೆ, ನಾನು ಅಲ್ಲಿರೋದೇ ಬೇರೆ ಗುರೂಜಿ, ನನಗೆ ಸಾಕು ಸಾಗೈತಿ ಸಾಕು ಸಾಕಾಗೈತಿ, ನಾನು ರಾಜೀನಾಮೆ ಕೊಡ್ತೀನಿ ಗುರೂಜಿ ಅಂತ. ಯಾಕೋಪ ಅಂದೆ, ಮಂದಿಗೆ ನೌಕರಿ ಅಂತ ನೀನೇ ಬಡ್ಕೊಂಡಿದ್ದೆ ನೌಕರಿ ಅಂತ, ಬೇಕು ಬೇಕಂತಿಕೊಂಡು ನನ್ನ ಕಡೆ ಅನೇಕ ಸಾಧನ ಕೇಳಿ ಹೋಗಿ, ಹಾಂ ಅನೇಕ ಸಾಧನ ಮಾಡಿ ಆ ಪ್ರಕಾರದಿಂದ ನೀನು ಸಾಧನ ಮಾಡಿದ ಪರ್ಗ ಇದರಿಂದ ನೀನು ಸಿಕ್ಕದ ಬಿಡ್ತೀನಂತ ಯಾಕಂತೀವಿ, ತಲೆಗಿಲಿ ಕೆಟ್ಟೈತೆ ಅಂತ. ಹಂಗಲ್ರಿ ಗುರುಜಿ, ಅಲ್ಲಿ ಲಂಚದ ಜಗತ್ತದ ಗುರುಜಿ, ಎಲ್ಲರೂ ಲಂಚ ತೊಗೊಂತಾರೆ, ಪ್ರತಿ ಕ್ಷಣಕ್ಕೂ ಲಂಚ ರೀ. ಹಾಂ ಹಿಂಗೆ ಕೈ ಮಾಡ್ತೀವಿ ಬರ್ತದ, ಕೈ ಮಾಡ್ತೀವಿ ಬರ್ತದೆ, ಹಂಗೆ ತಗೋ ಅಂತಾರೆ ನನಗೆ. ನಾನು ಅವ್ರಿಗೆ ಅವ್ರಿಗೆ ಬಾಯಿ ಮಾಡಿ ಬಿಡ್ತಿದ್ದೆ, ನಮ್ಮ ಬೇಯಕ್ಕೆ ಹತ್ಯಾರ ಎಲ್ಲರೂ, ನೀ ತೊಗೊಂತಿದ್ರೆ ಇಲ್ಕಂದು ಇದು ಮಾಡು, ಇಲ್ಕ ಬೇರೆ ಠಾಣೆ ಹಾಕಿಸ್ತೀವಿ ಅಂತಂತಾರೆ. ಹ್ಞೂ ನೀನು ದೊಡ್ಡ ಶಾಣೆಗೇನು ಮಗನ, ನೀನು ದೊಡ್ಡ ತತ್ವಜ್ಞಾನಿಗೇನು, ದೊಡ್ಡ ಯೋಗಿಯಾಗೇನು, ಹಿಂಗೆ ಬೈತಾರೆ ಗುರುಜಿ. ನನ್ನ ಕಡೆ ಲಂಚ ಮುಟ್ಟಕ್ಕಾಗೋದಿಲ್ಲ, ಸಾಕಷ್ಟು ನಾ ಐವತ್ತರವತ್ತು ಸಾವಿರ ಪಗಾರ ಬರ್ತದೆ, ಯಾಕೆ ತೊಗೋಬೇಕ್ರಿ ಗುರುಜಿ? ಅದು ನನಗೆ ಲಂಚ ತೊಗೊಳದೆ ಇರ್ಲಿಕ್ಕೆ ಅವ್ರು ಬಿಡವಲ್ರು, ಏನು ಮಾಡಲಿ? ಹ್ಞೂ ನಾನಂದೆ, ಈಗ ಈ ಲಂಚ ತೊಗೊಂಡ್ರೆ ಏನಾಗುತ್ತೆ? ಇಲ್ಲ ರೀ, ಎಲ್ಲರೂ ಹಂಚ್ಕೊತೀವಿ. ಹೌದಾ? ಓಕೆ, ಒಂದು ಲಕ್ಷ ಕೊಡ್ತು, ನಿನಗೊಂದು ಹತ್ತು ಸಾವಿರ ಬಂತು, ನೀ ಏನು ಮಾಡ್ತೀಯ? ಪಾಪದ ಹಣ, ಪಾಪದ ಹಣ ಅಲ್ಲ, ಬಿಟ್ಬೇಡ, ಅದು ದೇವ್ರ ಹಣ ಅದು. ಹ್ಞೂ, ದೇವ್ರಿಗೆ ಕೊಟ್ಬಿಡು. ಯಾಕಪ್ಪ ಸರಳಲ್ಲ, ದೇವ್ರ ಹಣ ದೇವ್ರಿಗೆ ಕೊಟ್ಬಿಡು, ಗುಡಿ ಗುಂಡಾರ ಕೊಡು, ಬಡವರಿಗೆ ಕೊಟ್ಬಿಡು, ನೀ ಮುಟ್ಟಬೇಡ. ಇಲ್ಲ ನಿನಗೆ ಅವಶ್ಯಕ ಅವಶ್ಯಕತೆ ಇತ್ತು, ದೇವ್ರಿಗೆ ಕೇಳ್ಕೊ, ದೇವರ ಇದು ನನ್ನ ಹಣ ಅಲ್ಲ, ಇದು ನಿನ್ನ ಹಣ, ಸಾರ್ವಜನಿಕ ಹಣ ಏನು ಸಂಗ್ರಹ ಮಾಡಿರ್ತೀನಿ ಅದು ನಿನ್ನ ಹಣ ತಂದೆ, ಇದ್ರಾಗ ನಾನು ಸ್ವಲ್ಪ ಬೇಕಾಗೈತಿ ಅಂದು ಒಂದು ಪರ್ಸೆಂಟೇಜ್ ಫಿಕ್ಸ್ ಮಾಡ್ಕೊ. ಈಗ ಇನ್ಕಮ್ ಟ್ಯಾಕ್ಸ್ ಇರೋದು ಅದಕ್ಕೆ, ನಾವು ದುಡಿದ ಹಣ ನಮ್ದಲ್ಲ ಅಂತ ತಿಳ್ಕೊಂಡು ಮೂವತ್ತು ಪರ್ಸೆಂಟ್ ಸರ್ಕಾರಕ್ಕೆ ಕೊಡೋದು ಅಂದ್ಕೊಂಡು ಒಂದು ವ್ಯವಸ್ಥೆ ಅದ. ಬಟ್ ನಾವು ಅದ್ರಾಗ ಸಹಿತ ಕೊಡೋದಿಲ್ಲ, ತಪ್ಪಿಸ್ಕೊಂತೀವಿ, ಆ ಮಾತು ಬೇರೆ. ಅದಕ್ಕೆ ನೀ ಏನು ಮಾಡು, ನೀ ಏನು ಮಾಡ್ಬೇಕಂದ್ರೆ ಇಪ್ಪತ್ತು ಪರ್ಸೆಂಟ್ ನೀ ತಗೋ, ಎಂಬತ್ತು ಪರ್ಸೆಂಟ್ ಕೊಡ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಭಾಗ ಅದು ಅದನ್ನು ಭಗವದ್ ಅರ್ಪಣೆ ಮಾಡಿ, ತಂದೆ ಇದು ಪಾಪದ ಹಣ, ಅದನ್ನು ಸ್ವಲ್ಪ ಬೇಕಾಗೈತಿ, ದಯವಿಟ್ಟು ಕ್ಷಮಾ ಮಾಡು ತಂದೆ, ಅಪರಾಧವನ್ನು ಕ್ಷಮಾ ಮಾಡು ಅಂತ ಪಶ್ಚಾತ್ತಾಪಟ್ಟು ಹಣ ಸ್ವೀಕಾರ ಮಾಡಿ ಅದನ್ನು ಮತ್ತೆ ಇದಕ್ಕೆ ಹಾಂ ಅದನ್ನು ಏನಪ್ಪ ಅಂತಂದ್ರೆ ಬ್ಲ್ಯಾಕ್ ಮನಿ ಹೋಗಿ ವೈಟ್ ಮನಿ ಮಾಡ್ಕೊಳಪ್ಪ ಅಂತ ಹೇಳಿದೆ. ಏನೋ ಮಾಡಿಕೊಂಡು ಏನೋ ಸ್ವಲ್ಪ ಚೇಂಜ್ ಮಾಡಿಕೊಂಡ. ಇವತ್ತಿಗೂ ಆತ ಲಂಚವನ್ನು ಮುಟ್ಟೋದಿಲ್ಲ. ಆದರೆ ಪಾಪದ ಹಣ ಬಂದಾಗ ಅದನ್ನು ಎಪ್ಪತ್ತು ಪರ್ಸೆಂಟು ಎಂಬತ್ತು ಪರ್ಸೆಂಟು ಗುಡಿ ಗುಂಡಾರ ಮತ್ತು ಅನಾಥರಿಗೆ, ಬ್ಲೈಂಡ್ ಸ್ಕೂಲಿಗೆ ಅವೆಲ್ಲ ಕೊಡ್ತಾನೆ. ತನಗೆ ಇಪ್ಪತ್ತು ಪರ್ಸೆಂಟ್ ಮಲ್ ತೊಗೊತಿದ್ದ, ಈಗ ಅದನ್ನು ಬಿಟ್ಟಿದೆ ಅಂತ ಹೇಳ್ತಾನೆ. ಇದು ಅಲ್ಲೇನು ಅಲ್ಲೇನು ಲಂಚ ಬೇಕಾ ತೊಗೊಳ್ರಿ. ಈಗ ಅವನು ಪರಿಶುದ್ಧ ಅದಾನ, ಆನಂತರ ನಿರಮ್ಲದಾನ. ಇಲ್ಲಿಕಂದ್ರೆ ನಾ ತೊಗೊಂಡಿನಿ ನಾ ತೊಗೊಂಡಿನಿ ನಾ ಲಂಚ ತೊಗೊಂಡಿನಿ ಲಂಚ ತೊಗೊಂಡಿನಿ ಕಾಡ್ತದ. ಇದೇ ಪಾಪ ಆಗಿ ಸಂಗ್ರಹ ಆಗಿ ಮತ್ತೆ ಬೇರೆ ಬೇರೆ ಕಾರಣಗಳಾಗ್ತವೆ, ಬೇರೆ ಬೇರೆ ನಿಮಗೆ ದುಃಖಕ್ಕೆ ಕಾರಣ ಆಗ್ತದೆ. ಯಾಕೆ ಮನಸ್ಸಿನ ಹೋಗ್ಬಿಡ್ತಲ್ಲ ಇದು ಪಾಪದಾನ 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 ಅಂತ ಕೊಟ್ಟು ಅದೇ ಆಡಿಸ್ತದೆಲ್ಲ. ಹ್ಞೂ ಎಷ್ಟು ಹೇಳಬೇಕು? ನಾನು ಮಾತಾಡೋದು ಭಾಳ ಸರಳದ, ಆದ್ರೆ ನೀವು ಕೇಳಿ ಪಾಲನೆ ಮಾಡೋದು ಅತ್ಯಂತ ಅತ್ಯಂತ ಕಠಿಣದ. ಮತ್ತು ನೀವು ಮಾಡೋದಿಲ್ಲ, ನೀವು ಮಾಡೋದಿಲ್ಲ, ಮಾಡಲಿಕ್ಕೆ ಶಕ್ಯನೇ ಇಲ್ಲ. ಯಾಕಂದ್ರೆ ಜಗತ್ತೇ ಹಂಗದು, ಜಗತ್ತೇ ಹಂಗದ. ನಮ್ಮ ಮನಸ್ಸುಗಳನ್ನ ಹಂಗೆ ಪ್ರಿಪೇರ್ ಮಾಡಿಬಿಟ್ವಿ ನಾವು, ಹ್ಞೂ ಪ್ರಿಪೇರ್ ಮಾಡಿಬಿಟ್ವಿ. ಬಟ್ ಮತ್ತು ಬಿಡು ಬಿಡ್ತೇವೇನು, ಪಾಪ ಕಾಡ್ತದೆ, ಭೀತಿ, ಕರ್ಮದ ಭೀತಿ ಕಾಡ್ತದೆ. ನಾ ಪಾಪ ಮಾಡೀನಿ ಅನ್ನೋದು ಒಳಗೆ ಚಿಟಿಕಿ ಮುಳ್ಳಾಡಿಸ್ತದ ನಮ್ಮ ಮನಸ್ಸು. ಹ್ಞೂ ಗೊತ್ತಾ? ಇನ್ನು ಭಾಳ ಇದೆ ಈ ಪಾಪ ಭೀತಿ, ಕರ್ಮ ಭೀತಿ, ದೈವದ ಭೀತಿ ಹೆಂಗಿರಬೇಕು, ಎಷ್ಟಿರಬೇಕು, ಹಾಂ ಅದನ್ನು ಹೇಳ್ಬೋದು ಖರೆ, ಬಟ್ ಸಾಕು. ನೀವು ಭಾಳ ಜ್ಞಾನಿಗಳಿದ್ದೀರಿ, ಗೊತ್ತಾಗುತ್ತೆ ನಿಮಗೆ. ನಾನು ಇಷ್ಟ ಹೇಳಿದರೂ ಭಾಳ ತಿಳ್ಕೊಳ್ತಕ್ಕಂಥ ಜಾಣರು ನೀವಿದ್ದೀರಿ. ಶರಣು.